ಭಾರತೀಯ ಸೇನೆಯಿಂದ ಪಾಪಿ ಪಾಕಿಸ್ತಾನದ ಉಗ್ರ ನೆಲೆಯ ಮೇಲೆ ಆಪರೇಷನ್ ಸಿಂಧೂರ. ಧಾರವಾಡ ಕಾರ್ಗಿಲ್ ಸ್ತೂಪದ ಎದುರು ಮಾಜಿ ಸೈನಿಕರಿಂದ ಜಯಘೋಷ. ಪಹಲ್ಗಾಮ್ ದಾಳಿಯ ಪ್ರತೀಕಾರವಾಗಿ ಮಂಗಳವಾರ ತಡರಾತ್ರಿ ಭಾರತೀಯ ಯೋಧರು ಆಪರೇಷನ್ ಸಿಂಧೂರ ಮೂಲಕ ಪಾಕಿಸ್ತಾನದ 9 ಉಗ್ರ ನೆಲೆಗಳ ಮೇಲೆ ದಾಳಿ ನಡೆಸಿ ಉಗ್ರರ ಅಡಗುತಾಣ ಹಾಗೂ ಅನೇಕ ಉಗ್ರರನ್ನು ಸೆದೆಬಡಿದಿರುವುದು ದಿಟ್ಟ ಹೆಜ್ಜೆ ಹಿನ್ನೆಲೆಯಲ್ಲಿ ಧಾರವಾಡದ ಮಾಜಿ ಸೈನಿಕರು ವಿಜಯೋತ್ಸವ ನಡೆಸಿದರು. ಧಾರವಾಡದ ಜಿಲ್ಲಾಧಿಕಾರಿ ಕಚೇರಿ ಬಳಿಯ ಕಾರ್ಗಿಲ್ ಸ್ತೂಪದ ಎದುರು ಭಾರತದ ರಾಷ್ಟ್ರಧ್ವಜ ಹಿಡಿದು ಮಾಜಿ ಸೈನಿಕರು ಭಾರತದ ಪರ ಜಯ ಘೋಷಗಳೊಂದಿಗೆ ಪಾಪಿ ಪಾಕಿಸ್ತಾನದ ವಿರುದ್ಧ ಘೋಷಣೆ, ಪಾಕಿಸ್ತಾನ್ ಮುರ್ದಾಬಾದ್, ಹಿಂದೂಸ್ತಾನ್ ಜಿಂದಾಬಾದ್ ಎಂದು ಘೋಷಣೆಗಳನ್ನು ಹಾಕಿ ಭಾರತೀಯ ಸೈನಿಕರೇ ನೀವು ಮುನ್ನುಗ್ಗಿ, ನಿಮ್ಮೊಂದಿಗೆ ನಾವಿದ್ದೇವೆ ಎಂಬ ಭಾರತೀಯ ಸೈನಿಕರಿಗೆ ಧೈರ್ಯ ತುಂಬಿದ್ರು. 60ರಿಂದ 65 ವರ್ಷಗಳಾಗಿರುವ ಈ ಮಾಜಿ ಯೋಧರು ನಾವು ಈಗಲೂ ಯುದ್ಧಕ್ಕೆ ಕರೆದರೆ ಹೋಗಲು ಸಿದ್ಧರಾಗಿದ್ದೇವೆ ಎನ್ನುವ ಮೂಲಕ ತಮ್ಮ ಹುಮ್ಮಸ್ಸನ್ನು ಮಾಜಿ ಯೋಧರು ಹೊರಹಾಕಿದ್ರು.
पाकिस्तान मुर्दाबाद, जिंदाबाद जिंदाबाद, हिंदुस्तान जिंदाबाद, जिंदाबाद जिंदाबाद, हिंदुस्तान जिंदाबाद। बोलो भारत माता की जय। ಭಾರತೀಯ ಸೇನೆಗೆ, ಭಾರತೀಯ ಸೇನೆಗೆ, ಭಾರತೀಯ ಸೇನೆಗೆ। बोलो भारत माता की जय।